ಶ್ರೀ ಗುರುಭ್ಯೋ ನಮಃ. ಹರ ಓಂ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಾಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವ ಸಿದ್ಧಿಕಾರಣ ಸತ್ಯಮೃ ಸ್ವಾಹ. ಆರಾಧ್ಯ ದೈವನಾಗಿರ್ತಕ್ಕಂಥ ಮಹಾಕಾಲ ಭೈರವ ಮಹಾಕಾಳಿಯನ್ನು ಮನದಲ್ಲಿ ನೆನೆತ ವಿದ್ಯಾಗುರುಗಳ ತಂದೆ ತಾಯಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಗುರು ಬಸವಾದಿ ಶರಣನ ಪಂಚಾಚಾರ್ಯರ ಮನದಲ್ಲಿ ನೆನೆತ ಈ ದಿನ ಏನಪ್ಪ ಅಂದರೆ ಮಹಾಕುಂಭ ಮೇಳ. It means ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನ ಪ್ರಾರಂಭವಾಗಿ ಮಾಘ ಮಾಸದ ದ್ವಾದಶಿ ತಿಥಿಯಂದು ಕೊನೆಗೊಂಡು ಮಹಾಶಿವರಾತ್ರಿ ಹಬ್ಬದ ದಿನ ಏನು ನಡೆಯುತ್ತೋ ನಲವತ್ತೊಂದು ದಿನಗಳ ಕಾಲ ನಡೆಯುವಂತಹ ವಿಶೇಷ ಸ್ನಾನ. It means ಮಾಘ ಮಾಸದ ಸ್ನಾನಕಾಲದ ದಿನ ಮತ್ತು ಮಹಾಪುಣ್ಯಕಾಲದ ದಿನ. ಈ ದಿನ ಕುಂಭ ಸಂಕ್ರಾಂತಿ ಅಂತ ಅಂತೀವಿ ಮತ್ತು ಮಕರ ಸಂಕ್ರಾಂತಿ ಹಬ್ಬದ ದಿನನೇ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಿ ಮಾಘ ಮಾಸದ ಸ್ನಾನ ಮಹಾಪುಣ್ಯಕರವಾದ ದಿನ. ಇದರಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಒಂದು ಯಾವುದೇ ಮನುಷ್ಯ ತನ್ನ ಕರ್ಮಗಳಿಂದ ತುತ್ತಾಗಿ ಯಾವುದೇ ಕರ್ಮಗಳಿಂದ ಸಮಸ್ಯೆಗೊಳಗಾಗಿ ಈ ದಿನ ಶಿವನನ್ನು ಸ್ಮರಿಸುತ್ತಾ ಹೋಗಿ, ಒಂದು ಪ್ರಯಾಗ್ರಾಜ್, ಎರಡನೇದು ಕಾಶಿ, ಒಂದು ಉಜ್ಜೈನ್ ಮತ್ತು ಇರ್ತಕ್ಕಂಥ ನಾಸಿಕ್, ಈ ಮೂರು ನದಿಯ ಸಂಗಮಗಳ ಜಾಗದಲ್ಲಿ ಮಿಂದು ಪಾವಿತ್ರತೆಯನ್ನು ಪಡೆದುಕೊಂಡ್ರೆ ಮನುಷ್ಯನಿಗೆ ಆಯುಷ್ ವೃದ್ಧಿಯಾಗುತ್ತೆ ಅಂತ ಪುರಾಣ ಗಾಥೆಗಳ ಇತಿಹಾಸ ಇದೆ. ಆದರೆ ತುಂಬ ವಿಶೇಷ ಇದೆ ಇದು. ಆ್ಯಕ್ಚುಲಿ ಎಲ್ಲ ದಿನನೂ ಮಾಡ್ಬೋದು. ಅದರಲ್ಲಿ ವಿಶೇಷ ದಿನಗಳು ಬಂದು ನಾಲ್ಕು ದಿನ ಇದೆ. ಅದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಕೆಲವೊಂದು ದಿನಗಳಿಗೆ ಮಾತ್ರ ವಿಶೇಷ ಇದೆ. ಅದು ಪುಷ್ಯ ಮಾಸದ ಹುಣ್ಣಿಮೆ ದಿನ ಒಂದು ವಿಶೇಷ, ಒಂದು ಮಕರ ಸಂಕ್ರಾಂತಿ ಹಬ್ಬದ ದಿನ ವಿಶೇಷ, ಒಂದು ಪುಷ್ಯ ಮಾಸದ ಅಮಾವಾಸ್ಯೆ ದಿನ ಇಪ್ಪತ್ತೊಂಬತ್ತನೇ ತಾರೀಕು ವಿಶೇಷ, ಮಾಘ ಮಾಸದ ಶುದ್ಧ ವಸಂತ ಪಂಚಮಿ ತಿಥಿನ ಮುಂದಿನ ಫೆಬ್ರವರಿ ಮೂರನೇ ತಾರೀಕು ವಿಶೇಷ, ಮಾಘ ಮಾಸದ ಶುದ್ಧ ಹುಣ್ಣಿಮೆ ದಿನ ಹನ್ನೆರಡನೇ ತಾರೀಕಿನ ದಿನ ವಿಶೇಷ, ಇನ್ನು ದ್ವಾದಶಿ ತಿಥಿ ದಿನ ವಿಶೇಷ, it means Mahashivratri ಹಬ್ಬದ ದಿನ ವಿಶೇಷ. ಈ ಇಷ್ಟು ದಿನಗಳಲ್ಲಿ ನೀವು ಹೋಗಿ ಸ್ನಾನ ಮಾಡುವಂಥವ್ರು ಏನು ಮಾಡಬೇಕು? ಅಲ್ಲಿ ಫಸ್ಟು ನದಿಯಲ್ಲಿ ಮಿಂದು ಸ್ನಾನ ಮಾಡಿದಾಗ ಅವತ್ತು ನಿತ್ಯ ನಕ್ಷತ್ರ ಪೂರ್ಣವಾಗಿದ್ದು ಆ ನಕ್ಷತ್ರ ದಿನ ನೀವು ಅಲ್ಲಿ ನದಿಯಲ್ಲಿ ಮಿಂದು ಸ್ನಾನ ಮಾಡಿದರೆ ಉತ್ತಮ ಫಲ ಸಿಗುತ್ತದೆ. ಆ ದಿನ ನಿಷ್ಕ್ರಿಯಗೊಂಡು ನಕ್ಷತ್ರ ಅರ್ಧ ಮಧ್ಯಾಹ್ನಕ್ಕೆ ಮುಗಿದೋಗಿ ನೀವು ಸಂಜೆ ಸ್ನಾನ ಮಾಡಿದ್ರೆ ಮಧ್ಯಮ ಫಲ ಸಿಗುತ್ತೆ. ನಿತ್ಯ ನಕ್ಷತ್ರ ಬೆಳ್ಳ ಬೆಳಿಗ್ಗೆನೆ ಸ್ಟಾರ್ಟ್ ಆಗ್ಬಿಟ್ಟು ಒಂದು ಆರುವರೆಗೆ ಮುಗಿದೋಯ್ತು, ಅವಾಗ ನಾವು ಸ್ನಾನ ಮಾಡಿದ್ವಿ, ಉದಯ ಕಾಲದಲ್ಲೇ ಆಯ್ತು ಅಂದರೆ ನಿಷ್ಫಲ ಫಲ ಸಿಗಲ್ಲ. ಆ್ಯಕ್ಚುಲಿ ಎಲ್ಲರೂ ಫಲ ಸಿಗೋದಕ್ಕೆ ಸಂಪೂರ್ಣ ಫಲ ಸಿಗುತ್ತೆ ಅಂತಂತಾರೆ, ಎಲ್ಲ ದಿನನೂ ಇಲ್ಲ. ಯಾರ್ಯಾರು ಸ್ನಾನ ಮಾಡ್ಬೋದು ಇದಕ್ಕೆ? ಒಂದು ಬ್ರಹ್ಮಚಾರಿಗಳಿಗೆ ತುಂಬ ವಿಶೇಷವಾಗಿರುತ್ತೆ, ಗೃಹಸ್ಥರಿಗೆ, ವಾನಪ್ರಸ್ಥರಿಗೆ, ಮತ್ತು ಯತಿಗಳಿಗೆ, ಋಷಿಮುನಿಗಳಿಗೆ, it means ಅಘೋರಿಗಳಿಗೆ, ನಾಗಸಾಧುಗಳಿಗೆ, ಬಾಲರು, ವೃದ್ಧರು, ಯೌವನಾವಸ್ಥೆಯಲ್ಲಿರ್ತಕ್ಕಂಥ ಸ್ತ್ರೀ ನಪಂಸಕಾದಿಗಳು ಎಲ್ಲರೂ ಸಹ ಸ್ನಾನ ಮಾಡೋದಕ್ಕೆ ಶ್ರೇಷ್ಠವಾಗಿರುತ್ತೆ. ಅವತ್ತು ಶ್ರೇಷ್ಠ ಅಧಿಕಾರ ಇರುತ್ತೆ. ಅದರಲ್ಲಿ ಒಂದು ಏನಪ್ಪ ಅಂತ ಹೇಳಿದ್ರೆ ಒಂದು ಉಲ್ಲೇಖ ಇದೆ. ಏನು, ವಿಶೇಷವಾಗಿ ಒಂದು ಪುಷ್ಯ ನಕ್ಷತ್ರ ಮತ್ತು ಮಾ ಪುಷ್ಯ ಮಾಸ ಮತ್ತು ಮಾಘ ಮಾಸದ ಅಮಾವಾಸ್ಯೆಗಳು ಬರುತ್ತೆ. ಈ ತಿಂಗಳು ಇಪ್ಪತ್ತೊಂಬತ್ತು, ಮುಂದಿನ ತಿಂಗಳು ಇಪ್ಪತ್ತ ಎಷ್ಟನೇ ತಾರೀಕು ಬರುತ್ತೆ? ಮುಂದಿನ ತಿಂಗಳು ಇಪ್ಪತ್ತೆಂಟನೇ ತಾರೀಕು. ಇದೇನಾರ ಆ್ಯಕ್ಚುಲಿ ಏನಾರ ಅಮಾವಾಸ್ಯೆ ಏನಾರ ಭಾನುವಾರ ಬಂದಿದ್ರೆ ತುಂಬ ವಿಶೇಷವಾಗಿತ್ತು. ಆ್ಯಕ್ಚುಲಿ ಭಾನುವಾರನೇ ಬರಬೇಕು. ಆ ದಿನ ಬಂದು ವ್ಯಾತಿಪಾತ ಯೋಗ ಮತ್ತು ಶ್ರವಣ ನಕ್ಷತ್ರ ಏನಾರ ಇದ್ದಿದ್ದರೆ ಕೋಟಿ ಸೂರ್ಯಗ್ರಹಣಗಳ ಸಮನಾಗಿರ್ತಕ್ಕಂಥ ಪುಣ್ಯದ ಫಲ ಮನುಷ್ಯನಿಗೆ ಸಿಕ್ಕಿ ಅವನ ಆಯುಷ್ಯನ ಗೆದ್ದು ಬಿಡೋನು ಎಲ್ಲ ಮನುಷ್ಯ. ಆದರೆ ಈ ನೂರ ನಲವತ್ನಾಲ್ಕು ವರ್ಷಕ್ಕೊಂದ್ಸರಿ ಬಂದಿರೋ ದಿನ. ಆದರೆ ಒಂದು ಮಾತ್ರ ಇದೆ, ಒಂದು ಇದೇ ತಿಂಗಳಿನಲ್ಲಿ ಬರ್ತಕ್ಕಂಥ ಇಪ್ಪತ್ತೊಂಬತ್ತನೇ ತಾರೀಕಿಂದನೇ ದಿನ ಒಂದು ಉತ್ತರಾಷಾಢ ನಕ್ಷತ್ರ ನಿತ್ಯ ನಕ್ಷತ್ರ ಮುಗಿದು ಶ್ರವಣ ನಕ್ಷತ್ರ ಎಂಟ್ರಿ ಆಗುತ್ತೆ. ಅವತ್ತಿನ ದಿನ ಬಂದಿರೋ ಕಾಲ ದಿನ ಅವತ್ತಿಂದ ಸ್ನಾನ ಮಾಡಿದ್ರೆ ಮಹೋದಯ ಪುಣ್ಯ ಯೋಗ ಕಾಲ ಇದೆ, ಮಹೋದಯ ಯೋಗ ಸಿಗುತ್ತೆ. ಆ ದಿನ ವಿಶೇಷವಾಗಿ ಹೋಗಿ ಸ್ನಾನ ಮಾಡೋದ್ರಿಂದ ವಿಶೇಷ ಫಲಗಳನ್ನು ಪಡ್ಕೋಬೋದು, ವಿಶೇಷ ಶಕ್ತಿ ಇರ್ತಾ ಹೋಗುತ್ತೆ. ಇನ್ನೊಂದು, ಸಾಧ್ಯವಾದರೆ ಈ ಮಂಗಳವಾರ ಮತ್ತು ಈ ಈ ರವಿವಾರಗಳಂದು ಆದಷ್ಟು ಸ್ನಾನ ಮಾಡೋದಕ್ಕೆ ಟ್ರೈ ಮಾಡಿ ಮತ್ತು ರಥಸಪ್ತಮಿಯಂದು ಸ್ನಾನ ಮಾಡೋಕ್ಕೆ ಟ್ರೈ ಮಾಡಿ. ಈ ದಿನ ಹೋಗಿ ಪುಣ್ಯದ ಕಾಲದಲ್ಲಿ ಸ್ನಾನ ಮಾಡಿ, ಎಲ್ಲರೂ ಶಿವನ ಅನುಗ್ರಹ ಪಾತ್ರಕ್ಕೊಳಗಾಗಿ ಸ್ನಾನ ಮಾಡಿ. ಇದು ನೂರ ನಲವತ್ನಾಲ್ಕು ವರ್ಷ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮುತ್ತಜ್ಜನ ಕಾಲದಲ್ಲೇ ಬರುವಂದೋಗೋ ದಿನ. ಆದಷ್ಟು ಈ ದಿನ ಮಾಡ್ಕೊಳ್ಳಿ, ತುಂಬ ಒಳ್ಳೆಯ ವಿಶೇಷ ಇರುತ್ತದೆ.